ಸ್ನೇಹಿತರೆ, ಇವತ್ತು bigg boss ಮನೆಯಲ್ಲಿ ಗಿಲ್ಲಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ.
ಏನು ಹೊಡೆದ್ಬಿಟ್ಲಾ?
ಇಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಎಂಟ್ರಿ ಕೊಟ್ಟಂತಹ ಸದಸ್ಯರಲ್ಲಿ ರಘು ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಇನ್ನು ರಿಷಾ ಗೌಡ ಅವರಾಗಿರ್ಬೋದು, ಇವ್ರು ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಏನ್ bigg boss ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರಲ್ಲಿ ಒಬ್ಬರಾದಂತಹ ರಿಷಾ ಗೌಡ ಅವರು ಇವತ್ತು bigg boss ಮನೆಯಿಂದ ಹೊರ ನಡೆದಿದ್ದಾರೆ. ಸ್ನೇಹಿತರೆ, ಇವತ್ತು ಬೆಳಗ್ಗಿನ ಅಪ್ಡೇಟ್ ಆದಂತಹ bigg boss ನ ಪ್ರೋಮೋದಲ್ಲಿ ರಿಷಾ ಗೌಡ ಅವರು ಗಿಲ್ಲಿಗೆ ಹೊಡಿತಾರೆ, ಗಿಲ್ಲಿಯ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಸ್ನೇಹಿತರೆ, ನನಗ್ ಒಂದ್ ಅನ್ಸೋದೇನಂತಂದ್ರೆ bigg boss ಮನೆಯಲ್ಲಿ ಗಿಲ್ಲಿ ಅನ್ನೋ ಒಬ್ಬ ವ್ಯಕ್ತಿ ಎಲ್ಲರಿಗೂ ಕಾಮನ್ ಆಗಿದ್ದಾನ. ಹೊಡೆದ್ರೆ ಒಡ್ಸ್ಕೋಬೇಕು, ಬೈದ್ರೆ ಬೈಸ್ಕೋಬೇಕು, ಅಂದ್ರೆ ಅನ್ಸ್ಕೋಬೇಕು, ಇದನ್ನೆಲ್ಲಾನು ಸಹಿತ ಗಿಲ್ಲಿ ಮೇಲೆ ಮಾಡ್ತಾರೆ. ಯಾಕಂದ್ರೆ ಒಬ್ಬ ಅಮಾಯಕ ಏನಂತಂದ್ರು ಅನ್ಸ್ಕೊಂತಾನೆ, ಏನ್ ಮಾಡಿದ್ರು ಮಾಡ್ಸ್ಕೊಂತಾನೆ. ಅವನ್ ಮಾತಾಡೋದೇ ಕಾಮಿಡಿ, ನಾವು ಹೊಡೆದಿದ್ ಕಾಮಿಡಿ ಅನ್ಕೊಂಡ್ಬಿಡೋಣ ಅನ್ಕೊಂಡಿದಾರೋ ಏನೋ. ಇರ್ಲಿ ಸ್ನೇಹಿತರೆ, ಇವತ್ತು ಏನಾಗಿದೆ ಅದನ್ನ ಮ್ಯಾಟರ್ ಹೇಳ್ತೀನಿ. bigg boss ಮನೆಯಲ್ಲಿ ಗಿಲ್ಲಿ ಬಾತ್ರೂಮ್ ಅಲ್ಲಿ ಕುಂತ್ಕೊಂಡು ರಿಷಾ ಗೌಡ ಅವರು ಕೇಳ್ತಾರೆ, ರಿಷಾ ನಿನ್ನ ಹತ್ರ ಬಕೆಟ್ಸ್ ಗಳಿದಾವಲ್ಲ, ಬಕೆಟ್ ಗಳನ್ನ ಕೊಡು ಕೊಡು ಅಂತ ಕೇಳ್ತಾರೆ. ರಿಷಾ ಗೌಡ ಅವರು ಬಾತ್ರೂಮ್ ಅಲ್ಲಿ ಇರ್ತಾರೆ. ಇಲ್ಲಿ ರಿಷಾ ಅವರು ತನ್ನ ಹತ್ರ ಬಕೆಟ್ಸ್ ಗಳಿದ್ರು ನನ್ನ ಹತ್ರ ಇಲ್ಲ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ನಿನ್ನ ಹತ್ರ ಇಲ್ವಾ, ಇದ್ರು ಕೊಡ್ತಿಲ್ಲ ನೀನು ಅಂತ ಇಲ್ಲಿ ಗಿಲ್ಲಿ ಏನ್ ಮಾಡ್ತಾನೆ ಅಂತಂದ್ರೆ ರಿಷಾ ಅವರ ಬಟ್ಟೆಗಳನ್ನ ತಗೊಂಡ್ಬಂದು ಬಾತ್ರೂಮ್ ಅಲ್ಲಿ ಹಾಕ್ತಾನೆ. ಇದಕ್ಕೆ ಕೋಪ ಮಾಡಿಕೊಂಡ ರಿಷಾ ಅವ್ರು ಏನ್ ಮಾಡ್ತಾರಂದ್ರೆ ಗಿಲ್ಲಿ ಮೇಲೆ ರೇಗಾಡ್ಕೊಂಡು ಕೂಗಾಡ್ಕೊಂಡು ಹೊರ್ಚ್ಕಾಡ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಗಿಲ್ಲಿಗೆ ಒಂದೇಟ್ ಹೊಡಿತಾರೆ. ಸ್ನೇಹಿತರೆ, ಅದನ್ನಂತೂ ಸುಮ್ನೆ ಹೊಡೆದಿಲ್ಲ, ಯಾವುದೇ ಕಾರಣಕ್ಕೂ ಕಾಮಿಡಿಯಾಗಂತೂ ಹೊಡೆದೇ ಇಲ್ಲ. ಏಕೆಂತಂದ್ರೆ ಅವ್ರು ಮಾತನಾಡಿದಂತ ವರ್ಡ್ಸ್ ಗಳಾಗಿರ್ಬೋದು, ಅವರ ಅಗ್ರೆಷನ್ ಆಗಿರ್ಬೋದು, ಅವ್ರು ಹೊಡೆದಿರುವಂತಹ ರೀತಿ ಆಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಯಾವುದೇ ಕಾರಣಕ್ಕೂ ಇದು ಕಾಮಿಡಿ ಅಲ್ಲ, ಇದು ಕಾಮನ್ ಅಲ್ಲ. ನೀವು ಹಿಂದೆ ನೋಡಿರಬಹುದು, bigg boss ಮನೆಯಲ್ಲಿ ಯಾರಿಗಾದ್ರೂ ಒಬ್ಬ ವ್ಯಕ್ತಿಗೆ ಹೊಡೆದ್ರೆ ಆಗ್ಲಿ, ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಸುಮ್ನೆ ಕಾಲರ್ ಹಿಡ್ಕೊಂಡ್ರೆ ಸಾಕು, ಅದನ್ನ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಪರಿಗಣಿಸಿ bigg boss ಮನೆಯಿಂದ ಹೊರಗಡೆ ಹಾಕ್ತಿದ್ರು. ಇವತ್ತು ಅದೇ ಆಗ್ಬೇಕು. ಇಲ್ಲಿ ರಿಷಾ ಅವರನ್ನ bigg boss ಮನೆಯಿಂದ ಹೊರಗಡೆ ಹಾಕ್ಬೇಕು. ಏಕೆಂದ್ರೆ ಸುಮ್ನೆ ಅಂತೂ ಹೊಡೆದಿಲ್ಲ, ಒಂದ್ ಬಾರಿ ಆದ್ರೆ ಓಕೆ, ಅದನ್ನೇ ರಿಪೀಟ್ ರಿಪೀಟ್ ಮಾಡಿದ್ರು ಅವರು. ಇಲ್ಲಿ ಗಿಲ್ಲಿ ಬಟ್ಟೆಯನ್ನ ತಗೊಂಡ್ಬಿಟ್ಟು ಒದೆಯೋದಾಗಿರ್ಬೋದು, ಗಿಲ್ಲಿ ಬಟ್ಟೆಯನ್ನ ತುಳಿಯೋದಾಗಿರ್ಬೋದು, ಇದನ್ನೆಲ್ಲ ರಿಷಾ ಮಾಡಿದ್ರು. ಇದನ್ನೆಲ್ಲ ಮಾಡಿ ಆದ್ಮೇಲೂ ಗಿಲ್ಲಿ ಸಹಿಸ್ಕೊಂಡಿದ್ದಾನೆ. ಸಹಿಸ್ಕೊಳೋದಷ್ಟೇ ಅಲ್ಲ, ಗಿಲ್ಲಿನ ನೂಕಕ್ ಹೋಗೋದು, ಒಡಿಯಕ್ ಹೋಗೋದು, ಇದನ್ನೆಲ್ಲ ಮಾಡ್ತಿದ್ದಾರೆ. ಇದನ್ನ ಅಲ್ಲಿದ್ದವರು ಯಾರು ಸಹಿತ ಪ್ರಶ್ನಿಸಿಲ್ಲ. ವಿತ್ ಇಲ್ಲಿ ಅಶ್ವಿನಿ ಗೌಡ ಅವರು ಸಹಿತ ರಿಷಾನ ಪರವಾಗಿ ಬರ್ತಾರೆ. ಯಾಕಂದ್ರೆ ಬಕೆಟ್ ಗ್ಯಾಂಗ್ ಅಲ್ಲಿ ರಿಷಾನ ಸದಸ್ಯ ಅಲ್ಲ, ಅಶ್ವಿನಿ ಗೌಡನ ಸದಸ್ಯ. ಅದಕ್ಕೆ ಇಲ್ಲಿ ಅಶ್ವಿನಿ ಗೌಡ ಅವರು ಸಹಿತ ರಿಷಾನ ಪರವಾಗಿ ನಿಲ್ತಾರೆ. ಆದ್ರೆ ಗಿಲ್ಲಿಯ ಪರವಾಗಿ ಒಬ್ಬೇ ಒಂದು ವ್ಯಕ್ತಿ ನಿಂತಿದ್ಯಾರಂತಂದ್ರೆ ಅದು ಜಗಳ ಆಡೋ ಟೈಮ್ ಅಲ್ಲಿ ಅದು ರಕ್ಷಿತಾ ಅವರು. ನಮ್ಮ ಕಾರಾವಳಿಯ ಬೆಡಿಗೆಯಾದಂತಹ ರಕ್ಷಿತಾ ಅವರು ಇವತ್ತು ಗಿಲ್ಲಿಯ ಜೊತೆ ನಿಲ್ತಾರೆ. ಸ್ನೇಹಿತರೆ, ಗಿಲ್ಲಿಗೆ ಹೊಡೆಯೋದಂತಂದ್ರೆ ಕಾಮನ್ ಅನ್ಕೊಂಡಿದ್ದಾರೆ. ಇವತ್ತು ಒಂದ್ ಅರ್ಥ ಮಾಡ್ಕೋಬೇಕು, bigg boss ಮನೆಯಲ್ಲಿ ಗಿಲ್ಲಿನ ಕೇಳ್ತಾರೆ, ರಿಷಾ ಅವರನ್ನ ಹೊರಗಡೆ ಕಳಿಸ್ಬೇಕು ಬೇಡ ಅಂತ ಇಲ್ಲಿ ಗಿಲ್ಲಿನ ಕೇಳಿಬಿಟ್ಟೆ ಕಳಿಸ್ತಾರೆ. ಅದಕ್ಕೆ ನಮ್ ಗಿಲ್ಲಿ ಬೇಡ ಅಂತ ಹೇಳ್ತಾನೆ. ಆದ್ರೆ ಇಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದ್ ಮಾತ್ರ ನಿಜ. ಇದನ್ನೆಲ್ಲಾ ಪರಿಗಣಿಸ್ತಿರ್ತಾರೆ ನಮ್ ಜನಗಳು. ಏನಿಲ್ಲ, ರಿಷಾ ಈ ವಾರ ಎಲಿಮಿನೇಟ್ ಆದ್ರೆ ಅವರನ್ನ ಮನೆಯಿಂದ ಹೊರಗಡೆ ಕಳಿಸ್ಲೇಬೇಕು. bigg boss ಮನೆಯಲ್ಲಿ ನ್ಯಾಯದ ತೀರ್ಮಾನ ಸರಿಯಾಗಿ ಆಗ್ಲಿಲ್ಲ ಅಂತಂದ್ರೆ ಅದನ್ನು ನಮ್ಮ ಜನಗಳು ನ್ಯಾಯ ಕೊಡಿಸ್ತಾರೆ. ಸ್ನೇಹಿತರೆ, ಇಲ್ಲಿ ರಿಷಾ ಗೌಡ ಅವರನ್ನ bigg boss ಮನೆಯಿಂದ ಹೊರಗಡೆ ಕಳಿಸ್ಬೇಕು ಬೇಡ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.